ಮಹಾನ್ ನಟ ರಮೇಶ್ ಅರ್ವಿನ್ ಸರ್ ನಮ್ಮನ್ನ ಇವತ್ತಿಗೂ ಎಂಟರ್ಟೈನ್ ಮಾಡ್ತಾ ಸೂಪರ್ ಸರ್ ಎಲ್ಲರಿಗೂ ನಮಸ್ಕಾರ ನಿಮ್ ಗೊತ್ತಿರೋ ಹಾಗೆ ಸಾಹಸಿ ವಿಷ್ಣುವರ್ಧನ್ ಅವರು ನಾನು ಸ್ವಲ್ಪ ಕ್ಲೋಸ್ ಆಗಿದ್ದೆ ಹಾಗಾಗ ಮೀಟ್ ಮಾಡಿ ಕಾಫಿ ಕುಡಿತಾ ಹರಟೆ ಹೊಡಿಯೋದು ಒಂದಿನ ಸಾರ್ ಫೋನ್ ರಮೇಶ್ ಏನ್ ಮಾಡ್ತಿದ್ರಾ ಶೂಟಿಂಗ್ ಇದೆಯಾ ಇಲ್ಲ ಸರ್ ಶೂಟಿಂಗ್ ಇಲ್ಲ ಇದು ಸರಿ ಬನ್ನಿ ನಾಲ್ಕು ಗಂಟೆಗೆ ಸುಮ್ಮನೆ ಕಾಫಿ ಕುಡಿಯೋಣ ಮಾತಾಡೋಣ ಸರಿ ಸರ್ ಆಮೇಲೆ ಆಮೇಲೆ ಏನು ಸರ್ ಅದೇದು ಫಿಲಮ್ ರಿಲೀಸ್ ಆಗಿದೆ ಅಂತಲ್ಲ ನೋಡಿದ್ರಾ ಯಾವ್ದು ಸರ್ ಅದೇದು ಕನ್ನಡ ಫಿಲಮ್ ಸೂಪರ್ ಹಿಟ್ ಅಂತಲ್ಲವಾ ಹಾಂ ಹೌದು ಸರ್ ಹೌದು ಸರ್ ನಾನು ನೋಡಿಲ್ಲ ಸರ್ ಹಾಂ ಒಂದು ಕೆಲಸ ಮಾಡಿ ಆ ಫಿಲಮ್ ನೋಡ್ಬಿಟ್ಟು ಬನ್ನಿ ಅದ್ರ ಬಗ್ಗೆ ಮಾತಾಡೋಣ ಅಂದರು ಇವ್ರು ಹೇಳಿದಾರಲ್ಲ ಅಂದ್ಬಿಟ್ಟು ನಾನು ಅರ್ಜೆಂಟಾಗಿ ಥಿಯೇಟ್ರಿಗೆ ಹೋಗಿ ಆ ಫಿಲ್ಮ್ ನಾನು ನೋಡಿ ಆಗಿತ್ತು ಫಿಲಮು ಸಾರ್ ಮನೆಗೆ ಕಾಫಿ ಕುಡಿತಾ ಇದೀನಿ ಹಾಂ ಹೆಂಗಿತ್ತು ಫಿಲಮು ಅಂದ್ರು ಚೆನ್ನಾಗಿದೆ ಸರ್ ಏನು ಚೆನ್ನಾಗಿತ್ತು ಮ್ಯೂಸಿಕ್ ಸೂಪರ್ ಸರ್ ಆಮೇಲೆ ಡೈರೆಕ್ಷನ್ ತುಂಬ ಚೆನ್ನಾಗಿ ಆಮೇಲೆ ಎಲ್ಲ ಚೆನ್ನಾಗಿದೆ ಸರ್ ಯಾರೋ ಹೊಸಬರೆಲ್ಲ ಮಾಡಿದಾರಂತೆ ಹೌದು ಸರ್ ಕೆಲವು ಹುಡುಗರೆಲ್ಲ ಮಾಡಿದ್ದಾರೆ ಚೆನ್ನಾಗಿ ಮಾಡಿದೆ ಸರ್ ಯಾರು ಚೆನ್ನಾಗಿ ಮಾಡಿರೋದು ಸರ್ ಒಬ್ಬ ಹುಡುಗ ಸರ್ ಅದೇ ಧಾರವಾಡ ಆಕ್ಸೆಂಟ್ ಇದೆ ಸರ್ ಆ ಹುಡುಗ ತುಂಬ ಚೆನ್ನಾಗಿ ಮಾಡಿದ್ದಾನೆ ಸರ್ ಹಾಂ ಯಾರು ಏನು ಹೆಸರು ಅನಿರುದ್ ಸಂತಿ ಹಾಂ ಎಸ್ ಸರ್ ಅನಿರುದ್ ಜಾತ್ಕರ್ ಸರ್ ಹಾಂ ಚೆನ್ನಾಗಿ ಮಾಡಿದರಾ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್ ಒಳ್ಳೆ ಭವಿಷ್ಯಕ್ಕೆ ಸೂಪರ್ ಸರ್ ನಾನು ಅವ್ರು ಕೇಳೋ ಪ್ರಶ್ನೆಗೆಲ್ಲ ಸಿನ್ಸಿಯರ್ ಆಗಿ ಇನ್ನೊಟ್ಟಾಗಿ ಉತ್ತರ ಹೇಳ್ತಾ ಇದ್ದೀನಿ ಅವರು ಅವರ ಬಾವಿ ಅಳಿಯನ ಬಗ್ಗೆ ಡಾಟಾ ಕಲೆಕ್ಟ್ ಮಾಡ್ತಿದ್ದಾರೆ ಅಂತ ಆಮೇಲೆ ಆಮೇಲೆ ಗೊತ್ತಾಯ್ತು ಗೊತ್ತಾಯ್ತು ನನಗೆ ಕೀರ್ತಿ ಕೀರ್ತಿ ಇಸ್ ಹೋದಾಗಲ್ಲ ನನ್ಗೆ ಸರ್ ಕಾಸ್ಟ್ಯೂಮ್ಸ್ ಅಂದ್ರೆ ಬಹಳ ಇಷ್ಟ ಅದನ್ನೆಲ್ಲ ಡಿಸೈನ್ ಮಾಡ್ತಿತ್ತು ಕೀರ್ತಿ ಕೀರ್ತಿ ಮದುವೆ ಆಗ್ತಿರೋ ಹುಡುಗ ಈ ಅಲಿ ಆ ಚಿತ್ರ ಅದು ಚಿತ್ರದಲ್ಲಿ ಅದ್ಭುತವಾದಂತ ಮಾಡಿದಂತ ಅನಿ ಅವತ್ತಿಂದ ಅನಿರುದ್ದು ಕೀರ್ತಿ ದೋಸ್ ವಂಡರ್ಫುಲ್ ಕಿಡ್ಸು ನಮ್ಮ ಜ್ಯೇಷ್ಠ ಶ್ಲೋಕ ಅವರೆಲ್ಲ ಬೆಳೆದಿರೋದನ್ನೆಲ್ಲ ಕಣ್ಣಾರ ನೋಡಿದೀನಿ ವಿಬಿನ್ ಫ್ರೆಂಡ್ಸ್ ಫಾರ್ ಸಚ್ ಅ ಲಾಂಗ್ ಲಾಂಗ್ ಟೈಮ್ ಇವತ್ತು ಅವರ ಈ ಶೆಫ್ ಚಿದಂಬರ ಟ್ರೈಲರ್ ರಿಲೀಸ್ ಮಾಡೋದು ಭಾಳ ಖುಷಿ ಆಗ್ತದೆ ಏನೋ ಅಫ್ಕೋರ್ಸ್ ಇದು ಬ್ಲಾಕ್ ಕಾಮಿಡಿ ಅಂತ ಹೇಳಿದ್ರು ನನಗೆ ಅನಿ ಟೈಮಿಂಗ್ ಬೇಕು ಗೊತ್ತಿದೆ ನಾನು ಅವರಿಗೆ ಶಾಮ ಬಾಮ ಡೈರೆಕ್ಟ್ ಮಾಡಿದ್ದೀನಿ ರಾಮ ಶಾಮ ಬಾಮ ಡೈರೆಕ್ಟ್ ಮಾಡಿದಾಗ ಒಂದು ಕಡೆ ಕಮಲ್ ಹಾಸನ್ ಇನ್ನೊಂದು ಕಡೆ ಊರ್ವಶಿ ಈ ಕಡೆ ಶ್ರುತಿ ಇವ್ರ ಜೊತೆ ಎಲ್ಲ ಕ್ಲೈಮ್ಯಾಕ್ಸ್ ಮಾಡಬೇಕು ಸೊ ನನಗೆ ಬೇಕಾಗಿರೋ ಆ್ಯಕ್ಟರ್ಗೆ ಪರ್ಫೆಕ್ಟ್ ಕಾಮಿಡಿ ಟೈಮ್ ಇರಬೇಕು ಬಹಳ ನೀಟಾಗಿ ಮಾಡಬೇಕು ಎಕ್ಸ್ಟ್ರಾ ಟೇಕ್ಸ್ ತೊಗೊಳಂಗಿಲ್ಲ ಅದನ್ನೆಲ್ಲವನ್ನು ಸ್ಯಾಟಿಸ್ಫೈ ಮಾಡಿದವರು ಅಂದ್ರೆ ಅನಿರುದ್ ಬಹಳ ಬ್ಯೂಟಿಫುಲ್ ಆಗಿ ಮಾಡಿದ್ರು ನೀವೆಲ್ಲರೂ ನೋಡಿದ್ರಿ ರಾಮ ಶಾಮ ನಂತರ ನಾನು ಸತ್ಯವನ ಸಾವಿತ್ರಿ ಮಾಡಿದ ಎಗೇನ್ ಒಂದು ವೆರಿ ಪವರ್ಫುಲ್ ರೋಲ್ ಇತ್ತು ಆ ಕಾಮಿಡಿಯಲ್ಲಿ ಅದನ್ನು ಅದ್ಭುತವಾಗಿ ಮಾಡಿದ್ರು ಈಗ ಐ ಆಮ್ ವೆರಿ ಹ್ಯಾಪಿ ಟು ಸಿಯೋ ಇಟ್ಸ್ ಅ ಬ್ಲಾಕ್ ಕಾಮಿಡಿ ಪರ್ಫೆಕ್ಟ್ ಆಗಿ ಸೂಟ್ ಆಗುತ್ತೆ ಅನಿಗೆ ಡೆಫಿನೆಟ್ ಚೆನ್ನಾಗಿರುತ್ತೆ ಅನ್ಸುತ್ತೆ ಆ್ಯಂಡ್ ಈ ಟ್ರೈಲರ್ ಅನ್ನು ಇಟ್ಸ್ ಲೈಕ್ ಈಗ ನಾವು ಯಾರೋ ಮೀಟ್ ಮಾಡ್ತಿಲ್ಲ ಈ ಹ್ಯಾಂಡ್ ಶೇಕ್ ಇದೆಯಲ್ಲ ಆತರ ಒಂದು ಟ್ರೈಲರ್ ಅನ್ನೋದು ಇಟ್ ಇಸ್ ಹೌ ಯು ಇಂಟ್ರೊಡ್ಯೂಸ್ ಸೆಲ್ಫ್ ಟು ದ ಆಡಿಯನ್ಸ್ ಇದು ಆಡಿಯನ್ಸ್ಗೆ ಸಿಗುವಂತ ಮೊದಲನೇ ಹ್ಯಾಂಡ್ ಶೇಕ್ ಒಂದು ಚಿತ್ರದ ಬಗ್ಗೆ ಒಂದು ಫಸ್ಟ್ ಇಂಪ್ರೆಷನ್ ಮೊದಲನೇ ಅನಿಸಿಕೆ ಅಂತ ಫಾರ್ಮ್ ಆಗೋದೇ ಒಂದು ಟ್ರೈಲರ್ ಇಂದ ಹಾಗಾಗಿ ಟ್ರೈಲರ್ ಬಹಳ ಮುಖ್ಯ ಆಗುತ್ತೆ ಅದೇ ಮುಖ್ಯವಾದ ಇನ್ವಿಟೇಷನ್ ಆಗುತ್ತೆ ಈ ಚಿತ್ರವನ್ನ ನೋಡ್ಬೇಕಾ ನೋಡಬಾರ್ದ ಅಂತ ಆಡಿಯನ್ಸ್ ಡಿಸೈಡ್ ಮಾಡಕ್ ಮುಖ್ಯವಾದ ಕಾರಣ ಒಂದು ಟ್ರೈಲರ್ ಆಗುತ್ತೆ ಅದನ್ನ ನೋಡಿದಾಗ ಆನಂದ್ ಯು ಡನ್ ಅಸ್ ಜಾಬ್ ಅನಿಸ್ತು ನನಗೆ ಏನ್ ಏನ್ ನಂಗೆ ಇಷ್ಟ ಆಗ್ತಿದೆ ಇವರು ಎಲ್ಲೂ ನೋಡಿ ಇಲ್ಲಿ ನೋಡಿ ಇದೊಂದು ಸ್ಮಾಲ್ ಸೆಟ್ ಅಪ್ ಅಂತ ಅನಿಸ್ಬೋದು ಬಟ್ ಅಲ್ಲಿ ಒಂದು ಥಿಂಕಿಂಗ್ ಇದೆ ಆ ಡಿಸೈನ್ ನೋಡಿ ಈ ಫಾಂಟ್ ನೋಡಿ ಎಲ್ಲದ್ರ ಹಿಂದೆ ಯಾರ ಯೋಚನೆ ಮಾಡ್ತಿದ್ದಾರೆ ದರ್ ಇಸ್ ಅ ಮೈಂಡ್ ಬಿಹೈಂಡ್ ಅಂತ ಅನ್ಸುತ್ತೆ ಐ ತಿಂಕ್ ಇಟ್ಸ್ ಯು ಈ ನೀವು ಕಾಂಪೇರ್ ಮಾಡಿದಾಗಲೇ ಗೊತ್ತಾಗ್ತಿದೆ ಆ ಥರ ಒಬ್ರು ಡೈರೆಕ್ಟರ್ ಬಹಳ ಮುಖ್ಯ ಸಂಬಡಿ ಯು ಅಪ್ಲೈಸ್ ಇಸ್ ಮೈಂಡ್ ಟು ಎವ್ರಿಥಿಂಗ್ ಏನೋ ಅದನ್ನ ಅದ್ಭುತ ಮಾಡಿದ್ದಾರೆ ಅನ್ಸುತ್ತೆ ಅಂಡ್ ಟು ಇಟ್ ಆಲ್ ಎಂಟೈರ್ ಕಾಸ್ಟ್ ಸೋ ನೈಸ್ ಇಂಟ್ರೊಡ್ಯೂಸ್ಡ್ ಅಸ್ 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 ಸ್ವೀಟ್ ಡೆಸರ್ಟ್ ಸ್ಪೈಸಿ ಇದು ಅಂತ ಇಬ್ರು ಹೀರೋಯಿನ್ಸ್ ಅನಿ ಆಲ್ರೆಡಿ ಟಾಕ್ಟ್ ಅಬೌಟ್ ಇಟ್ ಕರೆಕ್ಟ್ ಟೈಮ್ಗೆ ದುಡ್ಡು ಕೊಡುವಂತಹ ಪ್ರೊಡ್ಯೂಸರ್ ಅಂತೆ ಕೊಟ್ಬಿಡಿ ಬಹಳ ಮುಖ್ಯ ಅದು ಪ್ಲೀಸ್ ಈ ತರ ಪ್ರೊಡ್ಯೂಸರ್ ಇರಬೇಕು ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ ಇಡೀ ತಂಡವೇ ಬಹಳ ಬಹಳ ಲವ್ ಲಿಂದ ಮಾಡಿದ್ದಾರೆ ದರ್ ಇದು ಹೊಸ ಫ್ಲೇವರ್ ಅಲ್ಲಿ ಇದೆ ಅನ್ಸುತ್ತೆ ಅದು ಬಹಳ ಮುಖ್ಯ ಬರ್ತಿರುವಂತ ಚಿತ್ರಗಳ ಮಧ್ಯೆ ಇದು ಬೇರೆ ತರ ಒಂದು ಚಿತ್ರ ಆಗುತ್ತೆ ಮನೋರಂಜನೆ ಆಗುತ್ತೆ ಕಾಮಿಡಿ ಇದೆ ಬಟ್ ಬೇರೆ ತರ ಕಾಮಿಡಿ ಅಂತ ಒಂದು ಫೀಲ್ ಬರ್ತಾ ಇದೆ ಸಚ್ ಅ ಗುಡ್ ಟೀಮ್ ಅಂಡ್ ಶಿವಮಣಿ ಅವರು ಇವರು ಎಂತ ಶಾರ್ಟ್ ಗೊತ್ತಾ ಶಿವಮಣಿ ಡೈರೆಕ್ಟರ್ ಆ ಕಾಲದಲ್ಲಿ ಶಿವಮಣಿ ಶಾರ್ಟ್ಸ್ ಬಗ್ಗೆ ಡಿಸ್ಕಶನ್ ಆಗೋದು ಅಷ್ಟು ಅದ್ಭುತವಾದ ಡೈರೆಕ್ಟರ್ ಶಿವಮಣಿ ಒಳ್ಳೆ ರೋಲ್ ಮಾಡಿದ್ರೆ ಗೊತ್ತಾಯಿತು ಆಲ್ ಆಕ್ಟರ್ಸ್ ಟು ದಂಟರ್ ಕ್ರೂ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಒಳ್ಳೇದಾಗ್ಲಿ ಕೊನೆಗೆ ಏನೇ ಮದುವೆ ಹೋಗಿ ಏನೇ ಗ್ರ್ಯಾಂಡ್ನೆಸ್ ಏನೇ ಇರಲಿ ಕೊನೆಗೆ ಊಟ ಚೆನ್ನಾಗಿರ್ಬೇಕು ಅಲ್ವಾ ಮದುವೆ ಊಟ ಸೂಪರ್ ಅಪ್ಪ ಅಂತ ಹೇಗೆ ಊಟದ ರುಚಿ ಡಿಸೈಡ್ ಮಾಡುತ್ತೋ ಅದೇ ಥರ ಕೊನೆಗೆ ಆ ಅಲ್ಲಿ ಆ ಜನ ನೋಡಿದಾಗ ಒಂದು ಸೂಪರ್ ರುಚಿ ಕೊಡುವಂಥ ಚಿತ್ರ ಆಗಲಿ ಶಿವ್ ಸಿದಂಬರ ಗುಡ್ ಲಕ್ ಟು ದಿ ಎಂಟರ್ಟಿ ಗುಡ್ ಲಕ್ ಟು ದಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್